ತುಳುನಾಡಿನ ದೈವಗಳು ಕೆಲವೊಮ್ಮೆ ಪವಾಡವನ್ನ ಸೃಷ್ಟಿ ಮಾಡುತ್ತೆ. ಆರಾಧನೆ ನಿಂತು ನೂರಾರು ವರ್ಷಗಳ ಬಳಿಕ ತನ್ನ ಇರುವಿಕೆಯನ್ನ ತೋರಿಸುತ್ತೆ. ಇಲ್ಲೊಂದು ಕಡೆ ಮುನ್ನೂರು ವರ್ಷಗಳ ಬಳಿಕ ದೈವಶಕ್ತಿ ಗೋಚರವಾಗಿದೆ. ಅದೆಲ್ಲಿ ಅಂತ ಹೇಳ್ತೀವಿ ನೋಡಿ.
ದೈವಾರಾಧನೆ ಕರುನಾಡಿನ ವಿಶೇಷ ಸಂಸ್ಕೃತಿ, ಕರಾವಳಿ ಜನರ ಶಕ್ತಿ, ತುಳುನಾಡ ಜನರ ಭಕ್ತಿ. ಕೋಟ್ಯಾಂತರ ಜನರು ದೈವವನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ದೈವವು ಕೂಡ ತನ್ನನ್ನ ನಂಬಿದವರನ್ನ ರಕ್ಷಿಸುತ್ತೆ, ಭವಿಷ್ಯವಾಣಿ ನುಡಿಯುತ್ತೆ, ಕೆಲವೊಮ್ಮೆ ವಿಸ್ಮಯಗಳನ್ನು ಸೃಷ್ಟಿಸುತ್ತೆ. ತುಳುನಾಡಿನಲ್ಲಿ ಕಾರಣಿಕ ದೈವದ ಪವಾಡ, ನೆಲಸಮವಾಗಿದ್ದ ದೈವಸ್ಥಾನ ಗೋಚರ. ಪ್ರಿಯ ವೀಕ್ಷಕರೇ, ಇದು dakshina kannada ಜಿಲ್ಲೆಯ ಅಪರೂಪದ ದೈವ ವಾಜಿಲಾಯನ ಕಾರಣಿಕದ ಕತೆ. ಮುನ್ನೂರು ವರ್ಷಗಳ ಬಳಿಕ ದೈವಶಕ್ತಿ ಗೋಚರವಾದ ಕತೆ. ಮಣ್ಣಲ್ಲಿ ಹುದುಗಿ ಹೋಗಿದ್ದ ದೈವಸ್ಥಾನದ ಕುರುಹು ಪತ್ತೆಯಾಗಿದ್ದ ಕತೆ. ತುಳುನಾಡಿನಲ್ಲಿ ದೈವಗಳ ಆರಾಧನೆ ನಿಂತರೂ ನೂರಾರು ವರ್ಷಗಳ ಬಳಿಕ ದೈವಗಳು ತಮ್ಮ ಇರುವಿಕೆಯನ್ನ ತೋರಿಸುತ್ತೆ. ಅದೇ ರೀತಿ ಇಲ್ಲಿ ದೈವ ಬಂದು ಮುನ್ನೂರು ವರ್ಷಗಳ ಬಳಿಕ ತನ್ನ ಇರುವಿಕೆಯನ್ನ ತೋರಿಸಿದೆ. mangaluru ಹೊರವಲಯದ ಪೆದಮಲೆ ಬಳಿ ಸುಮಾರು ಏಳುನೂರು ವರ್ಷಗಳ ಹಿಂದೆ ವಾಜಿಲಯ ಜುಮಾದಿ ದೇವಸ್ಥಾನವಿತ್ತು. ಆದ್ರೆ ಅದೇನಾಯ್ತೋ ಏನೋ, ಮುನ್ನೂರು ವರ್ಷಗಳ ಹಿಂದೆ ಈ ದೇವಸ್ಥಾನ ನೆಲಸಮವಾಗಿತ್ತು. ನಂತರದ ಪೀಳಿಗೆ ಅಲ್ಲೊಂದು ದೇವಸ್ಥಾನ ಇರುವುದನ್ನೇ ಮರೆತು ಬಿಟ್ಟಿತ್ತು. ಆದ್ರೆ ದೈವ ಸಂಕಲ್ಪವೇ ಬೇರೆಯೇ ಇತ್ತು ನೋಡಿ. ಕೊನೆಗೂ ಆ ದೈವ ತನ್ನ ಇರುವಿಕೆಯನ್ನ ತೋರಿಸಿದೆ.
ಏನು ನಾವು ಬಯಸ್ತೇವೆ ಅದನ್ನು ದೈವ ನಮಗೆ ನಡೆಸಿಕೊಡ್ತದೆ. ದೈವಗಳು ನಾವು ಎಷ್ಟೇ ಆ ನೆಲದಲ್ಲಿ ಅಥವಾ ನಿಗ್ಲೆಕ್ಟ್ ಮಾಡಿದರೂ ಅದು ಇನ್ನೊಂದು ದಿನ ಎದ್ದು ನಿಲ್ತದೆ ಅಂತ ಹೇಳುವಂಥದ್ದಕ್ಕೆ ಇದೇ ಒಂದು ಸಾಕ್ಷಿ. ಧ್ವಜಸ್ತಂಭದ ದಂಬೆ ಕಲ್ಲು ಮಾತ್ರ ಇದ್ದಂಥ ಕ್ಷೇತ್ರ, ನೇಮ ಕಟ್ಟುವ ಪಾತ್ರೆಯ ಬಟ್ಟೆಯಿಂದ ಹಿಡಿದು ಇಡೀ ಚಾವಡಿ, ಬಂಡಿ, ಧ್ವಜಸ್ತಂಭ, ಎಲ್ಲ ಗೋಪುರ, ದೈವಸ್ಥಾನಗಳು, ಜಾಗಗಳು ಒಂದೇ ವರ್ಷದಲ್ಲಿ ಇಷ್ಟು ಒಂದು ವೇಗದಲ್ಲಿ ಆ ದೈವಗಳು ಎದ್ದು ನಿಂತು ಇದನ್ನೆಲ್ಲ ಮಾಡಿಸುವಂಥದ್ದು ಇದು ವಿಶೇಷ.
ಕೆಲ ವರ್ಷಗಳ ಹಿಂದಷ್ಟೇ ಪೆದಮಲೆ ಜನರಿಗೆ ಇಲ್ಲೊಂದು ದೇವಸ್ಥಾನ ಇರೋದು ಗೊತ್ತಾಗಿದೆ. ಇಲ್ಲಿನ ಜನರಿಗೆ ದೈವ ತನ್ನ ಇರುವಿಕೆಯನ್ನ ತೋರಿಸಿದ್ದೇ ಈ ಒಂದು ರೀತಿಯ ವಿಸ್ಮಯ. ಪೆದಮಲೆ ಊರಲ್ಲಿ ಅನೇಕ ಸಮಸ್ಯೆ ಎದುರಾಗ್ತಾ ಇತ್ತು. ಇಲ್ಲಿನ ಮನೆಗಳಿಗೆ ನಾಗರ ಹಾವಿನ ಭಯ ಕಾಡ್ತಾ ಇತ್ತು. ಊರಿನ ಉಮಾಮಹೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಕಾಲವೇ ಕೂಡಿ ಬರ್ತಿರಲಿಲ್ಲ. ಆತಂಕಗೊಂಡ ಊರಿನ ಜನರು ಯಾಕೆ ಹೀಗಾಗ್ತಾ ಇದೆ ಅಂತ ಪ್ರಶ್ನಾ ಚಿಂತನೆ ನಡೆಸಲಾಗಿತ್ತು. ಈ ವೇಳೆ ಇಲ್ಲಿ ಈ ಹಿಂದೆ ಆರಾಧನೆಗೊಳ್ಳುತ್ತಿದ್ದ ದೈವದ ಅಸ್ತಿತ್ವದ ಇರುವಿಕೆ ಬಗ್ಗೆ ಗೊತ್ತಾಗಿದೆ. ಬಳಿಕ ಕಾಡಿನಂತಿದ್ದ ಜಾಗದಲ್ಲಿ ಉತ್ಖನನ ಮಾಡಿದಾಗ ದೇವಸ್ಥಾನವಿದ್ದ ಕುರುಹು ಪತ್ತೆಯಾಗಿದೆ. ದೇವಸ್ಥಾನದ ಧ್ವಜಸ್ತಂಭ ನೆಡುವ ದಂಬೆ ಕಲ್ಲು ಪತ್ತೆಯಾಗಿದೆ. ಪುರಾತತ್ವ ತಜ್ಞರು ಇದು ಏಳ್ನೂರು ವರ್ಷಗಳ ಹಿಂದಿನ ಕಲ್ಲು ಅಂತ ತಿಳಿಸಿದ್ದಾರೆ.
ದೇವಸ್ಥಾನ ನಿರ್ಮಾಣದ ಐವತ್ನಾಲ್ಕು ಸೆಂಟ್ಸ್ ಜಾಗವನ್ನ ಸ್ಥಳೀಯರು ಉಚಿತವಾಗಿ ನೀಡಿದ್ದಾರೆ. ಅದೇ ರೀತಿ ರಸ್ತೆಗೆ ಬೇಕಾದ ಇಪ್ಪತ್ನಾಲ್ಕು ಸೆಂಟ್ಸ್ ಜಾಗ ಹಾಗೂ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನ ಕ್ರಿಶ್ಚಿಯನ್ ಸಮುದಾಯದವರೊಬ್ಬರು ನೀಡಿ ಭಾವೈಕ್ಯವನ್ನ ಮೆರೆದಿದ್ದಾರೆ.
ಎಷ್ಟು ದುಡಿತೇವೆ ನಾವು, ಎಲ್ಲಿ ಹೋಗ್ತೇವೆ ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ಇದು ಯಾವಾಗ ಓಪನ್ ಆಯಿತಾ, ಸ್ಟಾರ್ಟ್ ಮಾಡಿ ಕೆಲಸ ಸ್ಟಾರ್ಟ್ ಆಯಿತಾ, ನಂತರ ನಾವು ಸಹ ಇಂಪ್ರೂವ್ ಆಗೋ ದುಡಿದದ್ದು ಸ್ವಲ್ಪ ಉಳಿ ಉಳಿಯೋಂಗೆ ಆಯಿತು. ಹಾಂ, ಆಟೋ ತಕ ಹೊಸ ಆಟೋ ತಗೊಂಡೆ ದೇವಸ್ಥಾನಕ್ಕೆ. ಅದು ಆದಮೇಲೆ ಈಗ ದೇವಸ್ಥಾನ ಕೊಡಿಮರಕ್ಕೆ ಅಂತ ಒಂದು ಸಹಾಯ ಮಾಡಿದೆ. ಮತ್ತು ಮೊದಲು ಅದಕ್ಕೆ ಸಿಮೆಂಟ್ ಅದು ಗೋಲ್ಡನ್ ಎಲ್ಲದಕ್ಕೂ ನನ್ನ ಕೈಯಿಂದ ಹೇಗೆ ಏನಾಗ್ತದೆ ಅದು ಸಹಾಯ ಮಾಡ್ತಾ ಇದ್ದೇನೆ, ನಾನು ಮಾಡಿದ್ದೇನೆ.
ಒಂದು ವರ್ಷದ ಹಿಂದೆ ಆರಂಭವಾದ ದೇವಸ್ಥಾನ ನಿರ್ಮಾಣ ಕಾರ್ಯ ಈಗ ಪೂರ್ಣಗೊಳ್ಳುತ್ತಾ ಬಂದಿದೆ. ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ದೇವಸ್ಥಾನದ ಬ್ರಹ್ಮ ಕಲಶವು ನಿಗದಿಯಾಗಿದೆ. ನೂರಾರು ವರ್ಷಗಳ ಹಿಂದೆ ನೆಲಸಮವಾಗಿದ್ದ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರವಾಗ್ತಾ ಇದೆ. ಇದಲ್ವೇ ದೈವದ ಪವಾಡ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, mangaluru.
ತುಳುನಾಡಿನ ದೈವಗಳು ಕೆಲವೊಮ್ಮೆ ಪವಾಡವನ್ನ ಸೃಷ್ಟಿ ಮಾಡುತ್ತೆ. ಆರಾಧನೆ ನಿಂತು ನೂರಾರು ವರ್ಷಗಳ ಬಳಿಕ ತನ್ನ ಇರುವಿಕೆಯನ್ನ ತೋರಿಸುತ್ತೆ. ಇಲ್ಲೊಂದು ಕಡೆ ಮುನ್ನೂರು ವರ್ಷಗಳ ಬಳಿಕ ದೈವಶಕ್ತಿ ಗೋಚರವಾಗಿದೆ. ಅದೆಲ್ಲಿ ಅಂತ ಹೇಳ್ತೀವಿ ನೋಡಿ.
ದೈವಾರಾಧನೆ ಕರುನಾಡಿನ ವಿಶೇಷ ಸಂಸ್ಕೃತಿ, ಕರಾವಳಿ ಜನರ ಶಕ್ತಿ, ತುಳುನಾಡ ಜನರ ಭಕ್ತಿ. ಕೋಟ್ಯಾಂತರ ಜನರು ದೈವವನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ದೈವವು ಕೂಡ ತನ್ನನ್ನ ನಂಬಿದವರನ್ನ ರಕ್ಷಿಸುತ್ತೆ, ಭವಿಷ್ಯವಾಣಿ ನುಡಿಯುತ್ತೆ, ಕೆಲವೊಮ್ಮೆ ವಿಸ್ಮಯಗಳನ್ನು ಸೃಷ್ಟಿಸುತ್ತೆ. ತುಳುನಾಡಿನಲ್ಲಿ ಕಾರಣಿಕ ದೈವದ ಪವಾಡ, ನೆಲಸಮವಾಗಿದ್ದ ದೇವಸ್ಥಾನ ಗೋಚರ. ಪ್ರಿಯ ವೀಕ್ಷಕರೇ, ಇದು dakshina kannada ಜಿಲ್ಲೆಯ ಅಪರೂಪದ ದೈವ ವಾಜಿಲಾಯನ ಕಾರಣಿಕದ ಕತೆ. ಮುನ್ನೂರು ವರ್ಷಗಳ ಬಳಿಕ ದೈವಶಕ್ತಿ ಗೋಚರವಾದ ಕತೆ. ಮಣ್ಣಲ್ಲಿ ಹುದುಗಿ ಹೋಗಿದ್ದ ದೇವಸ್ಥಾನದ ಕುರುಹು ಪತ್ತೆಯಾಗಿದ್ದ ಕತೆ. ತುಳುನಾಡಿನಲ್ಲಿ ದೈವಗಳ ಆರಾಧನೆ ನಿಂತರೂ ನೂರಾರು ವರ್ಷಗಳ ಬಳಿಕ ದೈವಗಳು ತಮ್ಮ ಇರುವಿಕೆಯನ್ನ ತೋರಿಸುತ್ತೆ. ಅದೇ ರೀತಿ ಇಲ್ಲಿ ದೈವ ಬಂದು ಮುನ್ನೂರು ವರ್ಷಗಳ ಬಳಿಕ ತನ್ನ ಇರುವಿಕೆಯನ್ನ ತೋರಿಸಿದೆ. mangaluru ಹೊರವಲಯದ ಪೇದಮಲೆ ಬಳಿ ಸುಮಾರು ಏಳುನೂರು ವರ್ಷಗಳ ಹಿಂದೆ ವಾಜಿಲಯ ಜುಮಾದಿ ದೇವಸ್ಥಾನವಿತ್ತು. ಆದ್ರೆ ಅದೇನಾಯ್ತೋ ಏನೋ, ಮುನ್ನೂರು ವರ್ಷಗಳ ಹಿಂದೆ ಈ ದೇವಸ್ಥಾನ ನೆಲಸಮವಾಗಿತ್ತು. ನಂತರದ ಪೀಳಿಗೆ ಅಲ್ಲೊಂದು ದೇವಸ್ಥಾನ ಇರುವುದನ್ನೇ ಮರೆತು ಬಿಟ್ಟಿತ್ತು. ಆದ್ರೆ ದೈವ ಸಂಕಲ್ಪವೇ ಬೇರೆಯೇ ಇತ್ತು ನೋಡಿ. ಕೊನೆಗೂ ಆ ದೈವ ತನ್ನ ಇರುವಿಕೆಯನ್ನ ತೋರಿಸಿದೆ.
ಏನು ನಾವು ಬಯಸ್ತೇವೆ ಅದನ್ನು ದೈವ ನಮಗೆ ನಡೆಸಿಕೊಡ್ತದೆ. ದೈವಗಳು ನಾವು ಎಷ್ಟೇ ಆ ನೆಲದಲ್ಲಿ ಅಥವಾ ನಿಗ್ಲೆಕ್ಟ್ ಮಾಡಿದರೂ ಅದು ಇನ್ನೊಂದು ದಿನ ಎದ್ದು ನಿಲ್ತದೆ ಅಂತ ಹೇಳುವಂಥದ್ದಕ್ಕೆ ಇದೇ ಒಂದು ಸಾಕ್ಷಿ. ಧ್ವಜಸ್ತಂಭದ ದಂಬೆ ಕಲ್ಲು ಮಾತ್ರ ಇದ್ದಂಥ ಕ್ಷೇತ್ರ, ನೇಮ ಕಟ್ಟುವ ಪಾತ್ರೆಯ ಬಟ್ಟೆಯಿಂದ ಹಿಡಿದು ಇಡೀ ಚಾವಡಿ, ಬಂಡಿ, ಧ್ವಜಸ್ತಂಭ, ಆ, ಎಲ್ಲ ಗೋಪುರ, ದೈವಸ್ಥಾನಗಳು, ಜಾಗಗಳು ಒಂದೇ ವರ್ಷದಲ್ಲಿ ಇಷ್ಟು ಒಂದು ವೇಗದಲ್ಲಿ ಆ ದೈವಗಳು ಎದ್ದು ನಿಂತು ಇದನ್ನೆಲ್ಲ ಮಾಡಿಸುವಂಥದ್ದು ಇದು ವಿಶೇಷ.
ಕೆಲ ವರ್ಷಗಳ ಹಿಂದಷ್ಟೇ ಪೆದಮಲೆ ಜನರಿಗೆ ಇಲ್ಲೊಂದು ದೇವಸ್ಥಾನ ಇರೋದು ಗೊತ್ತಾಗಿದೆ. ಇಲ್ಲಿನ ಜನರಿಗೆ ದೈವ ತನ್ನ ಇರುವಿಕೆಯನ್ನ ತೋರಿಸಿದ್ದೇ ಈ ಒಂದು ರೀತಿಯ ವಿಸ್ಮಯ. ಪೆದಮಲೆ ಊರಲ್ಲಿ ಅನೇಕ ಸಮಸ್ಯೆ ಎದುರಾಗ್ತಾ ಇತ್ತು. ಇಲ್ಲಿನ ಮನೆಗಳಿಗೆ ನಾಗರ ಹಾವಿನ ಭಯ ಕಾಡ್ತಾ ಇತ್ತು. ಊರಿನ ಉಮಾಮಹೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಕಾಲವೇ ಕೂಡಿ ಬರ್ತಿರಲಿಲ್ಲ. ಆತಂಕಗೊಂಡ ಊರಿನ ಜನರು ಯಾಕೆ ಹೀಗಾಗ್ತಾ ಇದೆ ಅಂತ ಪ್ರಶ್ನಾ ಚಿಂತನೆ ನಡೆಸಲಾಗಿತ್ತು. ಈ ವೇಳೆ ಇಲ್ಲಿ ಈ ಹಿಂದೆ ಆರಾಧನೆಗೊಳ್ಳುತ್ತಿದ್ದ ದೈವದ ಅಸ್ತಿತ್ವದ ಇರುವಿಕೆ ಬಗ್ಗೆ ಗೊತ್ತಾಗಿದೆ. ಬಳಿಕ ಕಾಡಿನಂತಿದ್ದ ಜಾಗದಲ್ಲಿ ಉತ್ಖನನ ಮಾಡಿದಾಗ ದೇವಸ್ಥಾನವಿದ್ದ ಕುರುಹು ಪತ್ತೆಯಾಗಿದೆ. ದೇವಸ್ಥಾನದ ಧ್ವಜಸ್ತಂಭ ನೆಡುವ ದಂಬೆ ಕಲ್ಲು ಪತ್ತೆಯಾಗಿದೆ. ಪುರಾತತ್ವ ತಜ್ಞರು ಇದು ಏಳ್ನೂರು ವರ್ಷಗಳ ಹಿಂದಿನ ಕಲ್ಲು ಅಂತ ತಿಳಿಸಿದ್ದಾರೆ. ದೇವಸ್ಥಾನ ನಿರ್ಮಾಣದ ಐವತ್ನಾಲ್ಕು ಸೆಂಟ್ಸ್ ಜಾಗವನ್ನ ಸ್ಥಳೀಯರು ಉಚಿತವಾಗಿ ನೀಡಿದ್ದಾರೆ. ಅದೇ ರೀತಿ ರಸ್ತೆಗೆ ಬೇಕಾದ ಇಪ್ಪತ್ನಾಲ್ಕು ಸೆಂಟ್ಸ್ ಜಾಗ ಹಾಗೂ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನ ಕ್ರಿಶ್ಚಿಯನ್ ಸಮುದಾಯದವರೊಬ್ಬರು ನೀಡಿ ಭಾವೈಕ್ಯವನ್ನ ಮೆರೆದಿದ್ದಾರೆ.
ಎಷ್ಟು ದುಡಿತೇವೆ ನಾವು, ಎಲ್ಲಿ ಹೋಗ್ತೇವೆ ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ಇದು ಯಾವಾಗ ಓಪನ್ ಆಯಿತಾ, ಸ್ಟಾರ್ಟ್ ಮಾಡಿ ಕೆಲಸ ಸ್ಟಾರ್ಟ್ ಆಯಿತಾ, ನಂತರ ನಾವು ಸಹ ಇಂಪ್ರೂವ್ ಆಗೋ ದುಡಿದದ್ದು ಸ್ವಲ್ಪ ಉಳಿ ಉಳಿಯೋಂಗೆ ಆಯಿತು. ಹಾಂ, ಆಟೋ ತಕ ಹೊಸ ಆಟೋ ತಗೊಂಡೆ ದೇವಸ್ಥಾನಕ್ಕೆ. ಅದು ಆದಮೇಲೆ ಈಗ ದೇವಸ್ಥಾನ ಕೊಡಿಮರಕ್ಕೆ ಅಂತ ಒಂದು ಸಹಾಯ ಮಾಡಿದೆ. ಮತ್ತು ಮೊದಲು ಅದಕ್ಕೆ ಸಿಮೆಂಟ್ ಅದು ಗೋಲ್ಡನ್ ಎಲ್ಲದಕ್ಕೂ ನನ್ನ ಕೈಯಿಂದ ಹೇಗೆ ಏನಾಗ್ತದೆ ಅದು ಸಹಾಯ ಮಾಡ್ತಾ ಇದ್ದೇನೆ, ನಾನು ಮಾಡಿದ್ದೇನೆ.
ಒಂದು ವರ್ಷದ ಹಿಂದೆ ಆರಂಭವಾದ ದೇವಸ್ಥಾನ ನಿರ್ಮಾಣ ಕಾರ್ಯ ಈಗ ಪೂರ್ಣಗೊಳ್ಳುತ್ತಾ ಬಂದಿದೆ. ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ದೇವಸ್ಥಾನದ ಬ್ರಹ್ಮ ಕಲಶವು ನಿಗದಿಯಾಗಿದೆ. ನೂರಾರು ವರ್ಷಗಳ ಹಿಂದೆ ನೆಲಸಮವಾಗಿದ್ದ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರವಾಗ್ತಾ ಇದೆ. ಇದಲ್ವೇ ದೈವದ ಪವಾಡ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, mangaluru.
ತುಳುನಾಡಿನ ದೈವಗಳು ಕೆಲವೊಮ್ಮೆ ಪವಾಡವನ್ನ ಸೃಷ್ಟಿ ಮಾಡುತ್ತೆ. ಆರಾಧನೆ ನಿಂತು ನೂರಾರು ವರ್ಷಗಳ ಬಳಿಕ ತನ್ನ ಇರುವಿಕೆಯನ್ನ ತೋರಿಸುತ್ತೆ. ಇಲ್ಲೊಂದು ಕಡೆ ಮುನ್ನೂರು ವರ್ಷಗಳ ಬಳಿಕ ದೈವಶಕ್ತಿ ಗೋಚರವಾಗಿದೆ. ಅದೆಲ್ಲಿ ಅಂತ ಹೇಳ್ತೀವಿ ನೋಡಿ.
ದೈವಾರಾಧನೆ ಕರುನಾಡಿನ ವಿಶೇಷ ಸಂಸ್ಕೃತಿ, ಕರಾವಳಿ ಜನರ ಶಕ್ತಿ, ತುಳುನಾಡ ಜನರ ಭಕ್ತಿ. ಕೋಟ್ಯಾಂತರ ಜನರು ದೈವವನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ದೈವವು ಕೂಡ ತನ್ನನ್ನ ನಂಬಿದವರನ್ನ ರಕ್ಷಿಸುತ್ತೆ. ಭವಿಷ್ಯವಾಣಿ.